ತಾನೇ ಪತ್ರಿಕೆಗಳೆಲ್ಲ ನೋಡಿದ್ವಿ, ರಾಜ್ಯ ಸರ್ಕಾರ ಬಡವರಿಗೆ ಅನುಕೂಲ ಆಗಬೇಕು, ದೇಶದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಕಾಯಿಲೆ ಬರ್ತಾ ಇರುವಂತಹ ರಾಜ್ಯ ಕರ್ನಾಟಕ ಕೂಡ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಇದಕ್ಕೆ ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋದರೆ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಬೇಕಾಗಿದೆ. ಅದಕ್ಕೆ ಕೀಮೋ ಇಂಜೆಕ್ಷನ್ಸ್ಗಳನ್ನು ತಗೋಬೇಕು. ಪ್ರತಿಯೊಂದಕ್ಕೂ ಸರ್ಕಾರಿ ಆಸ್ಪತ್ರೆ ಅಂದರೂ ಕೂಡ ಕಿದ್ವಾಯಿ ಆಸ್ಪತ್ರೆಗೆ ಹೋಗಿ ಬೆಂಗಳೂರಿನಲ್ಲಿ ಕಾದು ಇಂಜೆಕ್ಷನ್ ತಗೊಂಡು ಬರೋಷ್ಟೊತ್ತಿಗೆ ರೋಗಿ ಮತ್ತು ಅವ್ರ ಕುಟುಂಬ, ರೋಗಿ ಪಾಪ ಏನೂ ಗೊತ್ತಾಗೋ ಪರಿಸ್ಥಿತಿಯಲ್ಲೇ ಇರಲ್ಲ, ಅವ್ರ ಕುಟುಂಬದವರು ಹೈರಾಣಾಗಿ ಹೋಗ್ತಾ ಇದ್ದಾರೆ. ಸರ್ಕಾರ ಹದಿನಾರು ಜಿಲ್ಲೆಗಳಲ್ಲಿ ಈ ಕೀಮೋ ಇಂಜೆಕ್ಷನ್ಸ್ ಕೊಡುವಂತಹ ಒಂದು ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡ್ತು. ಅದರಲ್ಲೂ ವಿಶೇಷವಾಗಿ ಮೆಡಿಕಲ್ ಕಾಲೇಜುಗಳು ಇರುವಂತಹ ಜಾಗಗಳಲ್ಲಿ ವಿಶೇಷವಾಗಿ ಮಾಡಿರೋದು ನಮ್ಮ ಗಮನಕ್ಕೆ ಕೂಡ ಬಂದಿದೆ. ಅದರಲ್ಲಿ ಸರ್ಕಾರ ಯಾಕೆ ನಮ್ಮ shivamogga ಜಿಲ್ಲೆಗೆ ಮುಖ್ಯಮಂತ್ರಿಗಳಿಗೆ ಕೆಂಗಣ್ಣಿಗೆ ಗುರಿಯಾಗಿದೆಯೋ ಗೊತ್ತಿಲ್ಲ. Shivamogga ಜಿಲ್ಲೆ ಹುಡುಕಿದ್ರೆ ಪಟ್ಟಿಯಲ್ಲಿ ಇಲ್ಲ. ಬಹಳ ಕಷ್ಟ ಇದೆ, ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡಿಸಿ ಪ್ರೈವೇಟಲ್ಲಿ ಹೋಗಿ ಕರ್ಕೊಂಬರ್ಬೇಕು ಅಂತಂದರೆ ತುಂಬ ಕಷ್ಟ ಆಗ್ತದೆ. ಯಾವುದೇ ಥರದ ಸಿಟ್ಟಿದ್ರೂ ಜಿಲ್ಲೆ ಮೇಲೆ ಮಾಡದೆ ತತ್ಕ್ಷಣ shivamoggaದಲ್ಲಿ ಕೂಡ ಈ ಕೀಮೋ ಇಂಜೆಕ್ಷನ್ಸ್ ಕೊಡುವಂತಹ ಸೆಂಟರ್ನ ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಇದೆ. ನಾನು ಅಧಿಕಾರಿಗಳ ಹತ್ರ ಕೂಡ ಮಾತಾಡಿದ್ದೀನಿ, ನಮ್ಮ ಮೆಡಿಕಲ್ ಕಾಲೇಜ್ ಡೈರೆಕ್ಟರ್ ಹತ್ರ ಮಾತಾಡಿದ್ದೀನಿ. ಎಲ್ಲ ವ್ಯವಸ್ಥೆನೂ ಇದೆ, ಯಾಕೆ ಬಂದಿಲ್ಲ ಗೊತ್ತಿಲ್ಲ. ನನ್ನಂದಾದ್ರು shivamoggaದಿಂದ ಸ್ಥಳೀಯವಾಗಿ ಎಮ್ ಎಲ್ ಎ ಇಲ್ಲಿಂದ ಹೋಗಿಲ್ಲ ಅನ್ನೋ ಸಿಟ್ಟಿದೆಯೋ ಏನೋ ಅವರಿಗೆ. ಆದರೆ ಅವರ ಯಾವುದೇ ರಾಜಕೀಯ ಸಿಟ್ಟು ಕೂಡ ಅಮಾಯಕ ಜನರ ಮೇಲೆ ಬೀಳಬಾರ್ದು. ದಯಮಾಡಿ ತತ್ಕ್ಷಣನೇ shivamoggaದಲ್ಲಿ ಕೂಡ ಕ್ಯಾನ್ಸರ್ ಕಾಯಿಲೆ ಹಾಗೆ ಆಸ್ಪತ್ರೆ ಇನ್ನೇನು ಮಾಡೇ ಬಿಡ್ತೀವಿ ಅಂತೇಳಿ ಗುದ್ಲಿ ಪೂಜಾ ಕೂಡ ಮಾಡಿದ್ದು ನೋಡಿದೀವಿ ನಾವು. ಅದು ಕೂಡ ಸಾಕಾರ ಆಗಲಿಲ್ಲ. ಜೊತೆ ಜೊತೆಗೆ ಜಯದೇವ ಆಸ್ಪತ್ರೆಯ ಒಂದು ಯೂನಿಟ್ ಕೂಡ ಮಾಡ್ತೀವಿ ಅಂದರು, ಅದು ಕೂಡ ಆಗಲಿಲ್ಲ. ಇವರ ಯಾವುದೇ ರಾಜಕೀಯ ಸಿಟ್ಟಿದ್ರೂ ಕೂಡ ಅದನ್ನು ಹೊಟ್ಟೆಗೆ ಹಾಕ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಜನತೆಗೋಸ್ಕರ ಈ shivamoggaದಲ್ಲಿ ಕೂಡ ಅದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ನಮ್ಮ ಪಕ್ಷ ಒತ್ತಾಯವನ್ನು ಮಾಡ್ತದೆ.